Hello friends, welcome to the channel JVSC vlogs. ನಾನು ಜ್ಯೋತಿ. ಇವತ್ತಿನ ವಿಡಿಯೋದಲ್ಲಿ ಏನಿದೆ ಅಂದರೆ, ಇವತ್ತು ನಾನು ಎರಡು ಗಣಪತಿನ ತೋರಿಸ್ತಾ ಇದ್ದೀನಿ. ಮೊದಲನೇ ಗಣಪತಿ ನಮ್ಮ ಓಣಿ ಗಣಪತಿ, ಹೌದಾ? ಎರಡನೇ ಗಣಪತಿ ಯಾವುದು ಅಂದ್ರೆ ನಮ್ಮ ಊರಲ್ಲಿ ಇಟ್ಟಿರುವಂಥ ಯಾವುದದು ಸ್ವರ್ಗ ನರಕ ಅಂತ ಗಣಪತಿ ಅಂತೆ. ನೋಡೋಣ ಅಲ್ಲಿ ಹೆಂಗೈತಿ ಅಂತ. ನಾನು ವಿಡಿಯೋ ಪೂರ್ತಿಯಾಗಿ ನಾನು ವಾಯ್ಸ್ ಕೊಡ್ತಾ ಇದ್ದೀನಿ. ಯಾಕಂದ್ರೆ ಆ ಬ್ಯಾಂಡ್ ಬಾಜಾ ಬಾರಿಸೋರು ಮತ್ತು ಅದು ಸಾಂಗ್ ಹಾಕಿರ್ತಾರೆ, ನನಗೆ ಕಾಪಿರೈಟ್ ಕ್ಲೈಮ್ ಬರ್ತೈತಿ. ಹಾಗಾಗಿ ನಾನು ಇಲ್ಲಿ ವಾಯ್ಸ್ ಕೊಡಕತ್ತೀನಿ. ಇದು ನಮ್ಮ ಓಣಿಯ ಗಣಪ ಅಂದರೆ ನಮ್ಮ ಮನೆ ಹತ್ರ ಇರೋ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಎದುರುಗಡೆಗೆ ಇಡ್ತಾರಲ್ಲ ಆ ಗಣಪ ಇದು. ಎಷ್ಟು ಚೆನ್ನಾಗಿದೆ ನೋಡ್ರಿ ಗಣಪತಿ. ನಾನು ಈ ಸಲ ವಿಡಿಯೋ ಮಾಡಲೇ ಇಲ್ಲ ಅಲ್ಲಿದು. ಈ ಗಣಪತಿನ ಲಾಸ್ಟಿಗೆ ಕಳಸೋ ದಿವಸ ಭಾಳ ವಿಜೃಂಭಣೆಯಿಂದ ಬಾಜಾದಾರನ್ನೆಲ್ಲ ಕರೆಸಿರ್ತಾರೆ. ಭಾಳ ಚೆನ್ನಾಗಿ ಗುಡಿನೆಲ್ಲ ಒಂದು ರೌಂಡ್ ಸುತ್ತ ಹಾಕ್ಕೊಂಡು ನಮ್ಮನೆ ಪಕ್ಕದಾಗ ಹಾಸಿ ಬರ್ತೈತಿ ಮೆರವಣಿಗೆ. ನೋಡ್ರಿ, ನಮ್ಮ ಓಣಿ ಗಣಪ ಹೆಂಗೈತಿ ಅಂತಂದು ನೋಡ್ರಿ, ಕಮೆಂಟ್ ಮಾಡ್ರಿ. ಹಂಗೆ ನೀವು ಕೂಡ ನಮ್ಮ ಓಣಿ ಗಣೇಶನನ್ನ ದರ್ಶನ ಮಾಡ್ಕೊಳ್ರಿ. ರಾತ್ರಿ ಇದು ನಾನು ವಿಡಿಯೋ ಮಾಡ್ಕೊಂಡಿದ್ದು. ನಮ್ಮ ಮನೆ ಹತ್ರ ಒಂದು ಸ್ವಲ್ಪ ಹೊತ್ತು ನಿಲ್ಲಿಸಿರ್ತಾರೆ. ಆಮೇಲೆ ಇದಾದಮೇಲೆ ಸ್ವರ್ಗ ನರಕ ಗಣಪತಿ ಅಂತೆ ಅಲ್ಲಿ ಹೋಗಿದ್ವಿ. ಅಲ್ಲೂ ಕೂಡ ಟಿಕೆಟ್ ಇತ್ತು. ಮನುಷ್ಯ ಸತ್ತ ಮೇಲೆ ನರಕದಲ್ಲಿ ಯಾವ್ಯಾವ ರೀತಿ ಮನುಷ್ಯನಿಗೆ ಶಿಕ್ಷೆಯನ್ನು ಕೊಡ್ತಾರೆ ಅನ್ನೋದನ್ನು ಅಲ್ಲಿ ಏನು ಮಾಡಿದ್ರು, ಅಲ್ಲಿ ಏನು ಏನು ಹೇಳ್ತಾರೆ ಅದನ್ನೆಲ್ಲ ರೆಡಿ ಮಾಡಿದ್ರು. ಅಲ್ಲಿ ಹೋದ ತಕ್ಷಣ ಎಲ್ಲರೂ ಚೀರೋದು, ಕೂಗೋದು, ಗಲಾಟೆ ಮಾಡೋದು, ಹುಡುಗರೆಲ್ಲ. ಇದೇ ನೋಡ್ರಿ ಸ್ವರ್ಗ ನರಕ ಗಣಪತಿ. ನೋಡ್ರಿ, ಇಲ್ಲೆಲ್ಲ ಹುಡುಗರೆಲ್ಲ ಈ ಥರ ಡ್ರೆಸ್ ಹಾಕ್ಕೊಂಡು ಈ ಥರ ಗೊಂಬೆಗಳನ್ನೆಲ್ಲ ನಿಲ್ಲಿಸಿ ಹೆದರ್ಸಿದ್ರು ಅಂದ್ರೆ ನಮಗೆ ಅಷ್ಟು ಹೆದರಿಕೆ ಅಂದ್ರೆ ನಮಗಂತೂ ಅಷ್ಟು ಹೆದರಿಕೆ ಆಗಿತ್ತು. ಇದೆಲ್ಲ ಆದಮೇಲೆ ಮುಂದಕ್ಕೆ ಹೋದ್ಮೇಲೆ ಇದು ನರಕ ಆಯಿತಾ. ಸ್ವರ್ಗದಲ್ಲಿ ಮನುಷ್ಯನಿಗೆ, ಮನುಷ್ಯ ಜೀವಂತವಾಗಿದ್ದಾಗ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿದರೆ ಸ್ವರ್ಗಕ್ಕೆ ಹೋಗ್ತಾನಂತೆ, ಕೆಟ್ಟ ಕೆಲಸ ಮಾಡಿದರೆ ನರಕಕ್ಕೆ ಹೋಗ್ತಾನೆ ಅನ್ನೋದನ್ನು ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಉಲ್ಲೇಖ ಮಾಡಿದ್ದಾರೆ ಅಂದರೆ ಅದನ್ನ ತೋರಿಸಿದ್ದಾರೆ. ಹಾಗೆ ನೋಡ್ರಿ, ಸ್ವರ್ಗದಲ್ಲಿ ಯಾರ್ಯಾರಿದ್ದಾರೆ ಅಂದರೆ ಸಿದ್ದೇಶ್ವರ ಸ್ವಾಮಿಗಳು, ಹಾಗೆ ಸಿದ್ಧಗಂಗಾ ಮಠದ ಸ್ವಾಮಿಗಳು ನೋಡ್ರಿ, ಅವರೆಲ್ಲ ಸ್ವರ್ಗದಲ್ಲಿರೋರು. ನೋಡ್ರಿ, ಈ ರೀತಿ ಅಲ್ಲಿ ಭಾಳ ಚೆನ್ನಾಗಿ ಮಾಡಿದ್ರು ಅದನ್ನು. ಆದರೆ ಸ್ಟಾರ್ಟಿಂಗ್ ಎಲ್ಲ ಹೆದರ್ಸ್ತಾರಲ್ಲ, ಅದೇ ಹುಡುಗರು ಎಲ್ಲ ಕರ್ಕೊಂಡು ಹೋದರೆ ಭಾಳ ಕಷ್ಟ, ಹುಡುಗರೆಲ್ಲ ಹೆದರ್ತಾರೆ. ಪರಮೇಶ್ವರ ಎದುರುಗಡೆ ಕುತ್ಕೊಂಡವ್ರಿಗೆಲ್ಲ ಶಿಕ್ಷೆ ಕೊಡೋದು, ಶಿಕ್ಷೆ ಕೊಡ್ತಾ ಇರ್ತಾನೆ. ಆಮೇಲೆ ನರಕದಲ್ಲಿ ಯಮ ಶಿಕ್ಷೆ ಕೊಡ್ತಾನೆ, ಸಾರಿ, ಸ್ವರ್ಗದಲ್ಲಿ ಪರಮೇಶ್ವರ ಎಲ್ಲರನ್ನೂ ಅವ್ರನ್ನ ಒಳ್ಳೆ ರೀತಿಯಿಂದ ಟ್ರೀಟ್ ಮಾಡ್ತಾ ಇರ್ತಾನಂತ ಹೇಳ್ಬೋದು. ಗಣೇಶನನ್ನು ನೋಡಿದ್ರೆ ಎರಡು ನೋಡ್ರಿ, ಸಿದ್ದೇಶ್ವರ ಸ್ವಾಮಿಗಳಿವರು, ಸಾದಾ ಸೀದಾ ಸ್ವಾಮಿಗಳಂತಾನೆ ಹೇಳ್ಬೋದು. ಭಾಳ ಇದೆ ಇವರಿಂದ ನಾವು ಕಲಿಯುವಂಥದ್ದು. ಗಣಪತಿ ಅಂತೂ ನೋಡಿದ್ರೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗೈತಿ ಗಣಪತಿ. ನೀವು ಕೂಡ ಸ್ವರ್ಗ ನರಕ ಗಣಪತಿನ ನೋಡಿ ದರ್ಶನ ಮಾಡ್ಕೊಳ್ರಿ. ಹಾಗೆ ಈ ಒಂದು ಪುಟ್ಟ ವಿಡಿಯೋ ನಿಮಗೆಲ್ಲ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿರಿ. ಅಲ್ಲಿ ವಿಡಿಯೋ ಮಾಡ್ಕೊಳಕ್ಕೆ ಹೋದರೆ ಬರೀ ನೋಡ್ರಿ, ನಮ್ಮ ಅಪ್ಪು ಸರ್ ಕೂಡ ಸ್ವರ್ಗದಲ್ಲೇ ಇದ್ದಾರೆ ಅಲ್ವಾ? ಓಕೆ, ನೋಡ್ರಿ, ಗಣಪತಿ ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಓಕೆ, ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಪೋರ್ಟ್ ಮಾಡಿ. Thank you.